ಕುಡಿಯೋದು ತಪ್ಪು ಅಂತ ಎಲ್ರಿಗೂ ಗೊತ್ತು, ಪ್ರತಿಯೊಬ್ಬರಿಗೂ ಗೊತ್ತು. ಆದರೆ ಇವಾಗ ಅದನ್ನೊಂಥರ ಪ್ಯಾಷನ್ ಥರ ನೋಡ್ತಾ ಇದ್ದಾರೆ. ಅದರ ಬಗ್ಗೆ ಕೆಲವೊಬ್ಬರು ನೆಗೆಟಿವ್ ಮಾತಾಡ್ತಾರೆ, ಇನ್ನು ಕೆಲವರು ಪಾಸಿಟಿವ್ ಆಗಿ ಮಾತಾಡ್ತಾರೆ. ಕೆಲವೊಬ್ಬರಿಗೆ ಕುಡಿಯೋದು ಇಷ್ಟ ಇರೋದಿಲ್ಲ, ಕಲ್ತು ಬಿಟ್ಟಿದ್ದಾರೆ ಆಲ್ರೆಡಿ. ಅವ್ರಿಗೆ ಅದನ್ನು ಬಿಡಬೇಕು ಅಂತ ತುಂಬ ಪ್ರಯತ್ನ ಪಡ್ತಾ ಇರ್ತಾರೆ, ಆಗೋದಿಲ್ಲ. ಅಂಥವ್ರಿಗೆ ಈ ಒಂದು ವಿಡಿಯೋ. ಕುಡಿಯೋದನ್ನು ಬಿಡಬೇಕು ಅಂತ ಹೇಳಿ ಕೆಲವೊಬ್ಬರು ನಾಟಿ ಔಷಧಿಗಳನ್ನು ತಗೊತಾರೆ, ಮತ್ತು ಇಂಗ್ಲೀಷ್ ಮೆಡಿಸಿನನ್ನು ತಗೊತಾರೆ. ನೋಡಿ, ಎಷ್ಟು ಮೆಡಿಸಿನ್ ತೊಗೊಂಡ್ರೆ ಏನು ಪ್ರಯೋಜನ? ಅದಕ್ಕೆ ಅಕಸ್ಮಾತ್ ಅದನ್ನು ತಗೊಂಡ ಅಂತಂದರೆ ಆ ವ್ಯಕ್ತಿ ಒಂದು ಸ್ವಲ್ಪ ದಿವಸ ಕುಡಿಯೋದನ್ನು ಬಿಡ್ಬೋದು, ಆಮೇಲೆ ಅದನ್ನು ಮತ್ತೆ ಶುರು ಮಾಡೇ ಮಾಡ್ತಾನೆ. ಔಷಧಿಗಿಂತ ಏನು ಅಂದರೆ ಮುಖ್ಯವಾಗಿ ವ್ಯಕ್ತಿಯ ಒಂದು ಮನಸ್ಸಲ್ಲಿ ಬರಬೇಕು ಅದು. ಹೌದು, ಇದು ಒಳ್ಳೇದಲ್ಲ, ಜೀವನನ ಹಾಳು ಮಾಡುತ್ತೆ ಅಂತ ವ್ಯಕ್ತಿಯ ಮನಸ್ಸಲ್ಲಿ ಬಂತು ಅಂದರೆ ಅದಕ್ಕಿಂತ ದೊಡ್ಡ ಔಷಧಿ ಮತ್ತೊಂದಿಲ್ಲ. ನೋಡಿ, ಒಂದು ಕಾಲ ಇತ್ತು, ಒಂದು ಕಾಲದಲ್ಲಿ ಯಾರಾದರೂ ಕುಡಿತಾ ಇದ್ದರೆ ನಾವು ಅವರನ್ನು ಒಂಥರ ಬೇರೆ ದೃಷ್ಟಿಕೋನದಲ್ಲೇ ನೋಡ್ತಿದ್ವಿ. ಅವರು ಕುಡಿತಾರ ಅಂದರೆ ಅಷ್ಟು ದೊಡ್ಡ ತಪ್ಪು ಮಾಡ್ತಾ ಇದ್ದಾರಾ ಅಂತ ನಮಗೆ ಅದು ಅನ್ನಿಸ್ತಿತ್ತು. ಏಕೆಂದರೆ ಕುಡಿತ ಅಷ್ಟೊಂದು ಕಡಿಮೆ ಇತ್ತು ಅವಾಗೆಲ್ಲ. ಅವಾಗೆಲ್ಲ ಸ್ವಲ್ಪ ಜನ ಹುಷಾರಾಗಿದ್ರು ಹೇಳಬೇಕು ಅಂತಂದರೆ. ಈಗಿನ ಕಾಲ ಹಾಗಿಲ್ಲ. ಈಗಿನ ಕಾಲದಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿ ಕುಡಿತಾ ಇಲ್ಲ ಅಂತಂದರೆ, ಏನು ನೀನು ಕುಡಿಯೋದಿಲ್ವಾ, ಗಂಡಸಾದನು ಎಲ್ಲ ಚಟನೂ ಮಾಡಬೇಕು, ಇಲ್ಲಾಂದರೆ ಅವನು ಗಂಡಸೇ ಅಲ್ಲ ಅನ್ನೋ ಒಂದು ರೀತಿಯಲ್ಲೇ ಈಗಿನ ಕಾಲದಲ್ಲಿ ಮಾತಾಡ್ತಾರೆ. ನೋಡಿ, ಯಾಕೆ ಜನರಿಗೆ ಈ ಥರ ಒಂದು ಮೈಂಡ್ಸೆಟ್ಟು ಬಂದಿದೆ? ಒಂದು ಸಿನಿಮಾ ಪ್ರಭಾವ, ಇನ್ನೊಂದು ಸಹವಾಸ ದೋಷ ಅಂತಲೇ ಹೇಳ್ಬೋದು. ನೋಡಿ, ಸಿನಿಮಾ ಬಗ್ಗೆ ಮಾತಾಡೋದಾದರೆ ಸಿನಿಮಾ ಜನರ ಮೇಲೆ ತುಂಬ ಪ್ರಭಾವವನ್ನು ಬೀರುತ್ತೆ ಹೇಳಬೇಕು ಅಂದರೆ. ಅವಾಗಿನ ಹೀರೋಗಳಿಗೂ ಇವಾಗಿನ ಹೀರೋಗಳಿಗೂ ತುಂಬ ಅಂದರೆ ತುಂಬಾ ದೊಡ್ಡ ವ್ಯತ್ಯಾಸ ಇದೆ. ನೋಡಿ, ಅವಾಗೆಲ್ಲ ಹೀರೋಗಳು ಅವರ ಒಂದು ಅಭ್ಯಾಸಗಳೇ ಬೇರೆ ಇದ್ವು, ಇವಾಗಿನ ಹೀರೋಗಳ ಒಂದು ಅಭ್ಯಾಸಗಳೇ ಬೇರೆ ಇದ್ದಾವೆ. ನೋಡಿ, ಅವಾಗೆಲ್ಲ ಸಿನಿಮಾಗಳಲ್ಲಿ ಯಾರಾದರೂ ಈ ಸಾರಾಯಿ ಅದು ಇದು ಮಾರ್ತಾ ಇದ್ರೆ ಹೀರೋ ಬಂದು ಅವುಗಳ ವಿರುದ್ಧ ಹೋರಾಡ್ತಿದ್ದ ಅಂತ ಒಂದು ಸೀನನ್ನು ಕ್ರಿಯೇಟ್ ಮಾಡ್ತಿದ್ರು ಅವಾಗೆಲ್ಲ ಡೈರೆಕ್ಟ್ರು. ಆದರೆ ಇವಾಗಿನ ಹೀರೋಗಳ ಕೈಯಲ್ಲಿ ಒಂದು ಕೈಯಲ್ಲಿ ಬಾಟ್ಲಿ, ಇನ್ನೊಂದು ಕೈಯಲ್ಲಿ ಸಿಗರೇಟು, ಹೀಗಿದ್ದಾಗ ಮಾತ್ರ ಜನ ನೋಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿನೇ ಇವತ್ತು ಸಿನಿಮಾ ಹೀರೋಗಳು ನಮಗೆ ವಿಲನ್ ಥರ ಕಾಣಿಸ್ತಾರೆ. ಯಾಕೆಂದರೆ ಹೆಸರಿಗಷ್ಟೇ ಅವರು ಹೀರೋ ಆಗಿರ್ತಾರೆ. ನೀವು ಸೂಕ್ಷ್ಮವಾಗಿ ಗಮನಿಸಿ ಎಲ್ಲ ಸಿನಿಮಾಗಳಲ್ಲಿ, ಈಗಿನ ಬರೋ ಎಲ್ಲ ಸಿನಿಮಾಗಳಲ್ಲಿ ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ನಿಮಗೆ ಗೊತ್ತಾಗುತ್ತೆ, ಹೆಸರಿಗಷ್ಟೇ ಅವರು ಹೀರೋ ಆಗಿರ್ತಾರೆ, ಅವರ ಅಭ್ಯಾಸಗಳು ವಿಲನ್ ರೀತಿಯಲ್ಲಿ ಇರ್ತವೆ. ಯಾಕೆ ಹೀಗೆ ಅಂತಂದರೆ ನೋಡಿ, ಒಂದು ಕಾಲದಲ್ಲಿ ಸಿನಿಮಾದಲ್ಲಿ ಎಷ್ಟು ಒಳ್ಳೆತನ ಇದೆ ಅನ್ನೋದನ್ನು ನೋಡ್ತಿದ್ರು ಜನಗಳು, ಡೈರೆಕ್ಟರ್ಗಳು ಅಷ್ಟೇ. ಅದರಲ್ಲಿ ಒಂದು ಸಂಬಂಧಗಳ ಭಾವನೆ, ಒಂದು ಪ್ರೀತಿಯ ಭಾವನೆ, ಈ ಥರ ಒಂದು ಹೃದಯಕ್ಕೆ ಟಚ್ ಆಗೋ ಒಂದು ಸಿನಿಮಾಗಳನ್ನು, ಕತೆಗಳನ್ನು ಮಾಡ್ತಿದ್ರು. ಆದರೆ ಇವಾಗ ಅದೆಲ್ಲ ಮರೆಯಾಗ್ತಾ ಇದೆ. ಯಾಕೆ ಅಂತಂದ್ರೆ ನೋಡಿ, ಇವಾಗೆಲ್ಲ ಇದು ಬಿಸ್ನೆಸ್, ಇದು ಹೇಳಬೇಕು ಅಂದರೆ ಸಿನಿಮಾ ಬಿಸ್ನೆಸ್ ಆಗಿಬಿಟ್ಟಿದೆ. ಯಾವಾಗ ಒಳ್ಳೆತನ ಅನ್ನೋದು ಒಂದು ಬಿಸ್ನೆಸ್ ಆಗುತ್ತೋ ಅಲ್ಲಿ ಒಳ್ಳೆತನ ಅನ್ನೋದು ಇರೋದಿಲ್ಲ, ಎಕ್ಸಿಟ್ ಆಗುತ್ತೆ. ಅಲ್ಲೇನು ಅಂತಂದರೆ ಬರೀ ದುಡ್ಡು. ಹಾಗಾಗಿನೇ ಇವತ್ತು ಸಿನಿಮಾ ಅನ್ನೋದು ಬರೀ ಬಿಸ್ನೆಸ್ ಆಗಿರೋದ್ರಿಂದ ಹೀರೋ ಒಂದು ಆ್ಯಕ್ಟಿವಿಟೀಸು ಅವೆಲ್ಲ ಚೇಂಜ್ ಆಗಿದ್ದಾವೆ. ಇವಾಗ ಸಿನಿಮಾ ನೋಡೋರು ಆಲ್ಮೋಸ್ಟ್ ಆಲು ಏನು ಮಾಡ್ತಾರೆ, ಸಿನಿಮಾದಲ್ಲಿ ಹೀರೋ ಏನು ಮಾಡ್ತಾನೋ ಅದನ್ನೇ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಹಾಗಾಗಿನೇ ಇತ್ತೀಚಿನ ಸಿನಿಮಾಗಳಲ್ಲಿ ಹೀರೋಗಳು ಹೆಚ್ಚಾಗಿ ಡ್ರಿಂಕ್ಸ್ ಸ್ಮೋಕ್ ಮಾಡೋದ್ರಿಂದ ಜನಗಳು ಕೂಡ ಅದನ್ನು ಹೆಚ್ಚಾಗಿ ಕಲ್ತಿದ್ದಾರೆ ಅಂತಲೇ ನಾವು ಹೇಳ್ಬೋದು. ಇರಲಿ, ಯಾರು ಏನೇ ಮಾಡಲಿ, ನಾವಿಲ್ಲಿ ಬುದ್ಧಿವಂತರಾಗಬೇಕು. ನೋಡಿ, ಒಬ್ಬ ವ್ಯಕ್ತಿಗೆ ಅಭ್ಯಾಸ ಆಗಿದೆ, ಈಗ ಅವನು ಕುಡಿಯೋದನ್ನು ಕಲ್ತ್ಬಿಟ್ಟಿದ್ದಾನೆ. ಅವನು ಅದನ್ನೇ ಹೇಗೆ ಕಂಟಿನ್ಯೂ ಮಾಡ್ತಾ ಹೋಗ್ತಾನೆ ಅಂತಂದರೆ, ನೋಡಿ, ಇದು ನಮ್ಮದೊಂದು ದೇಹ ಅಂತ ಅಂದ್ಕೊಳ್ಳಿ, ಓಕೆನಾ? ಮೈಂಡು, ಓಕೆ, ಇದು ದೇಹ. ಒಂದು ಮೈಂಡ್ ಕೆಲಸ ಮಾಡಬೇಕು, ಇಲ್ಲ ದೇಹ ಕೆಲಸ ಮಾಡಬೇಕು. ನೋಡಿ, ನಾನು ನೋಡಿದಷ್ಟು ಆಲ್ಮೋಸ್ಟ್ ಆಲು ಜನ ಯಾವಾಗ ಕುಡಿತಾರೆ ಅಂತಂದರೆ ಕೆಲಸ ಮುಗಿದಾದ್ಮೇಲೆ, ಅಂದರೆ ರಾತ್ರಿ ಟೈಮು ಅವರೇನು ವಿಶ್ರಾಂತಿ ತೊಗೊತಾರಲ್ವ, ಆ ಒಂದು ಸಮಯದಲ್ಲಿ ಹೆಚ್ಚಾಗಿ ಜನ ಕುಡಿಯೋಕೆ ಹೋಗ್ತಾರೆ. ಯಾಕೆ ಅಂತನಂತ ನೋಡಿ, ಯಾವಾಗ ಅವರು ಕೆಲಸ ಮಾಡ್ತಾ ಇರ್ತಾರಲ್ವ ಆವಾಗ ಮೈಂಡು ಆ್ಯಕ್ಟಿವ್ ಆಗಿರುತ್ತೆ. ಯಾವುದ್ರ ಮೇಲೆ ಮೈಂಡ್ ಆ್ಯಕ್ಟಿವ್ ಆಗಿದೆಯೋ ಅದ್ರ ಮೇಲೆ ದೇಹ ಕೆಲಸ ಮಾಡ್ತಾ ಹೋಗುತ್ತೆ. ಹಾಗಾಗಿನೇ ಇಲ್ಲಿ ಕುಡಿಯೋದಕ್ಕೆ ಮನುಷ್ಯ ಹೋಗೋದಿಲ್ಲ ಹೆಚ್ಚಾಗಿ. ಯಾವಾಗ ಅವನು ಕೆಲಸನ ಮುಗಿಸಿ ತಲೆಗೆ ಏನು ಕೆಲಸ ಇಲ್ಲದೇ ಮನೆಗೆ ಬರ್ತಾನೋ ಆವಾಗ ಅವನು ಕುಡಿಯೋದಕ್ಕೆ ಶುರು ಮಾಡ್ತಾನೆ. ಯಾಕಂದರೆ ಆ ಒಂದು ಸಮಯದಲ್ಲಿ ದೇಹದ ಅಭ್ಯಾಸಗಳು ಏನಿರ್ತಾವಲ್ವ ಅವು ಕಾರ್ಯ ಮಾಡೋಕ್ಕೆ ಶುರು ಮಾಡ್ತವೆ. ಯಾವಾಗ ವ್ಯಕ್ತಿಗೆ ತಲೆಗೆ ಕೆಲಸ ಇರೋದಿಲ್ವೋ, ಅವನು ಮೈಂಡಿಗೆ ಕೆಲಸ ಕೊಡೋದಿಲ್ವೋ, ಆವಾಗ ದೇಹದ ಮುಖಾಂತರ ತನ್ನ ಅಭ್ಯಾಸಗಳನ್ನು ಮಾಡೋಕ್ಕೆ ಹೋಗ್ತಾನೆ. ದೇಹಕ್ಕೆ ಯಾವ ಅಭ್ಯಾಸಗಳು ರೂಢಿ ಮಾಡಿಸಿರ್ತಾನೋ ವ್ಯಕ್ತಿ, ಅದೇ ಅಭ್ಯಾಸಗಳನ್ನೇ ಕಂಟಿನ್ಯೂ ಮಾಡ್ತಾ ಹೋಗ್ತಾನೆ. ಹಾಗಾಗಿನೇ ಯಾರಿಗೆ ಕುಡಿಬೇಕು ಕುಡಿಬೇಕು ಅಂತ ಜಾಸ್ತಿ ಅನಿಸುತ್ತೋ ಆ ಒಂದು ಸಮಯದಲ್ಲಿ ಬೇರೆ ಅಭ್ಯಾಸಗಳನ್ನು ರೂಢಿ ಮಾಡ್ಕೋಬೇಕು ಅಷ್ಟೇ. ಸಿಂಪಲ್ ಇದು. ಈ ನಾಟಿ ಔಷಧಿ ತೊಗೊತೀನಿ, ಇಂಗ್ಲೀಷ್ ಮೆಡಿಸಿನ್ನ ತೊಗೊತೀನಿ, ಇವು ಯಾವುದು ಕೆಲಸ ಮಾಡೋದಿಲ್ಲ, ರೈಟ್? ನಿಮ್ಮ ಮೈಂಡನ್ನು ಬ್ಯುಸಿಯಾಗಿಡಿ, ಯಾವ್ದಾದ್ರು ಒಂದು ಕೆಲಸದಲ್ಲಿ ಬ್ಯುಸಿಯಾಗಿರಿ ಅಷ್ಟೇ ನೀವು. ಆವಾಗ ದೇಹ ತನ್ನಷ್ಟಕ್ಕೆ ತಾನೇ ತನ್ನ ಚಟಗಳನ್ನು ದೂರ ಮಾಡಿಕೊಳ್ಳುತ್ತೆ. ನೋಡಿ, ಹೇಳಬೇಕು ಅಂತಂದರೆ ಪ್ರತಿಯೊಬ್ಬರು ಒಂದಲ್ಲ ಒಂದು ರೀತಿಯಲ್ಲಿ ನಶೆಯಲ್ಲಿರ್ತಾರೆ. ಕೆಲವೊಬ್ಬರು ಸಾಧನೆ ಮಾಡೋದ್ರಲ್ಲಿರ್ತಾರೆ, ಇನ್ನು ಕೆಲವೊಬ್ಬರು ಹಣ ಸಂಪಾದನೆ ಮಾಡೋದ್ರಲ್ಲಿ ಇರ್ತಾರೆ, ಇನ್ನು ಕೆಲವೊಬ್ಬರು ಹಾಡು ಹೇಳೋದ್ರಲ್ಲಿ, ಇನ್ನು ಕೆಲವೊಬ್ಬರು ಡ್ಯಾನ್ಸ್ ಮಾಡೋದ್ರಲ್ಲಿ, ಇನ್ನು ಕೆಲವೊಬ್ಬರು ದುಡ್ಡು ಮಾಡೋದ್ರಲ್ಲಿ. ಇವೆಲ್ಲ ಏನು ಅಂತಂದರೆ ನಶೆಗಳು. ಇವೆಲ್ಲ ಇವುಗಳು ಇದ್ದರೆ ಓಕೆ, ಯಾಕಂದರೆ ಇವುಗಳಿಂದ ಜೀವನಕ್ಕೆ ಉಪಯೋಗ ಇದೆ. ಇವು ಯಾವ ಇಲ್ಲದ ವ್ಯಕ್ತಿ ಸಾರಾಯಿ ನಶೆಗೆ ಅಡಿಕ್ಟ್ ಆಗ್ತಾನೆ, ಯಾಕೆಂದರೆ ತಲೆಗೆ ಕೆಲಸ ಇರೋದಿಲ್ಲ. ನೋಡಿ, ಮದ್ಯಪಾನ ಮಾಡೋದ್ರಿಂದ, ಕುಡಿಯೋದ್ರಿಂದ ತುಂಬಾ ಅಂದರೆ ತುಂಬಾ ತೊಂದರೆಗಳಿದ್ದಾವೆ. ಹೇಳಬೇಕು ಅಂತಂದರೆ ವ್ಯಕ್ತಿಯ ವ್ಯಕ್ತಿತ್ವ ಹಾಳಾಗುತ್ತೆ. ಫಸ್ಟ್ ಆಫ್ ಆಲ್ ಯಾವ ವ್ಯಕ್ತಿ ಹೆಚ್ಚಾಗಿ ಕುಡಿತಾ ಇರ್ತಾನೋ ಅವನಿಗೆ ಮೊದಲನೇದೇನು ಅಂತಂದರೆ ವ್ಯಕ್ತಿತ್ವ ಹಾಳು. ಅವನಿಗೆ ಎಲ್ಲೇ ಹೋದರೂ ರೆಸ್ಪೆಕ್ಟ್ ಕೊಡೋದಿಲ್ಲ, ಯಾರೂ ರೆಸ್ಪೆಕ್ಟು ಕೊಡೋದಿಲ್ಲ, ಗೌರವ ಅನ್ನೋದು ಹಾಳಾಗುತ್ತೆ. ಇನ್ನೊಂದೇನೆಂದರೆ ಟೈಮ್, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇರ್ತಾರೆ. ಯಾರು ಮತ್ತಲ್ಲಿರ್ತಾರಲ್ವ ಅವರು ಆ ಒಂದು ಸಮಯದಲ್ಲಿ ಮೈಂಡ್ ವರ್ಕ್ ಆಗೋದಿಲ್ಲ, ಅವರ ಒಂದು ನಶೆಯಲ್ಲೇ ಅವರ ಒಂದು ಯೋಚನೆಯಲ್ಲೇ ಅವರು ತೇಲಾಡ್ತಾ ಇರ್ತಾರೆ.
ಆ ಒಂದು ಸಮಯ ಪೂರ್ತಿ ವ್ಯರ್ಥ ಅಲ್ವಾ? ಹಾಗಾಗಿನೇ ಸುಮ್ಮನೆ ಸಮಯ ವ್ಯರ್ಥ ಅದು. ಇನ್ನೊಂದು ಮುಖ್ಯವಾದದ್ದೇನು ಅಂತಂದರೆ ದುಡ್ಡು ವೇಸ್ಟು. ನೋಡಿ, ಇವಾಗ 300-400 ರೂಪಾಯಿ ಕೂಲಿ ಕೆಲಸ ಮಾಡೋರು ಒಂದು 200 ರೂಪಾಯಿ ಬರೀ ಡ್ರಿಂಕ್ಸ್ ಮಾಡೇ ಕಳೆದ್ರು ಅಂತಂದರೆ ಅವರು ಕಷ್ಟಪಟ್ಟದಕ್ಕೆ ಏನು ಪ್ರಯೋಜನ ಇದೆ ಹೇಳಿ? ಮುಖ್ಯವಾದದ್ದೇನು ಅಂತಂದರೆ ದುಡ್ಡು ಸುಮ್ಮನೆ ವೇಸ್ಟ್ ಆಗುತ್ತೆ. ಅದರಿಂದ ಯಾವುದೇ ರೀತಿಯಾದ ಜೀವನಕ್ಕೆ ಉಪಯೋಗ ಇರೋದಿಲ್ಲ. ಇನ್ನೊಂದೇನೆಂದರೆ ಯೋಚನೆಗಳು, ಕೆಟ್ಟ ಯೋಚನೆಗಳು ಬರ್ತವೆ ಆ ಒಂದು ಸಮಯದಲ್ಲಿ. ಇನ್ನೊಂದು ಮುಖ್ಯವಾದದ್ದೇನು ಅಂತಂದರೆ ಬುದ್ಧಿ ಅನ್ನೋದು ಮಂಕು ಮಾಡುತ್ತೆ ಅದು. ನೋಡಿ, ಯಾರಾದರೂ ಡ್ರಿಂಕ್ಸ್ ಮಾಡಿರೋರು ಜಗಳ ಮಾಡ್ತಾ ಇರ್ತಾರೆ ನೋಡಿ, ಅವ್ರನ್ನೇನಾದ್ರು ನೀವು ಬಿಡ್ಸೋಕೆ ಹೋಗಿರಿ, ಅವ್ರು ಯಾರ ಮಾತು ಕೇಳೋದಿಲ್ಲ. ಅಕಸ್ಮಾತ್ ಏನಾದರೂ ಹೇಳಕ್ಕೆ ಹೋಗ್ರಿ, ಯಾರ ಮಾತು ಕೇಳೋದಿಲ್ಲ ಅವರು. ಆ ಪ್ರೆಸೆಂಟಲ್ಲಿ ಅವ್ರಿಗೆ ಏನು ಅನಿಸುತ್ತೋ, ಅವ್ರು ಯಾವ ಮೈಂಡ್ ಸೆಟ್ಟಲ್ಲಿ ಇರ್ತಾರೋ ಅದು ಇನ್ನೂ ಜಾಸ್ತಿ ಆಗ್ತಾ ಇರುತ್ತೆ. ಅದೇ ಒಂದು ಗುಂಗಲ್ಲೇ ಇರ್ತಾರೆ. ಯಾಕೆ ಅಂತಂದರೆ ಬುದ್ಧಿ ಅನ್ನೋದು ಮಂಕಾಗಿರುತ್ತೆ, ಬುದ್ಧಿ ಮಂಕು ಮಾಡುತ್ತೆ ಅದು. ಮತ್ತು ಇನ್ನೊಂದು, ಯೋಚನೆ ಮಾಡೋ ಶಕ್ತಿ ಇರೋದಿಲ್ಲ ಆ ಒಂದು ಸಮಯದಲ್ಲಿ ಮನುಷ್ಯನಿಗೆ. ನಾನು ಏನು ಮಾಡ್ತಾ ಇದ್ದೀನಿ, ನಾನು ಏನು ಮಾತಾಡ್ತಾ ಇದ್ದೀನಿ ಅನ್ನೋ ಒಂದು ಪ್ರಜ್ಞೆನೇ ಇರೋದಿಲ್ಲ, ಯೋಚನೆ ಮಾಡೋ ಶಕ್ತಿನೇ ಇರೋದಿಲ್ಲ. ಹಾಗಾಗಿ ನೋಡಿ, ಇಷ್ಟೆಲ್ಲ ತೊಂದರೆಗಳು ಇದ್ದಾವೆ ಅಂತಂದರೆ ಯಾಕೆ ವ್ಯಕ್ತಿ ಕುಡಿಬೇಕು? ಸ್ವಲ್ಪ ಯೋಚನೆ ಮಾಡಿ ನೀವೇ. ಅದರಿಂದ ಏನಾದ್ರು ಪ್ರಯೋಜನ ಇದೆಯಾ? ಖಂಡಿತ ಇಲ್ಲ. ಅಕಸ್ಮಾತ್ ನಿಮಗೆ ಆಯಿತು, ಇವಾಗ ಆಲ್ರೆಡಿ ಕುಡಿತಾ ಇದ್ದೀರಾ, ನಿಮ್ಮ ಮನಸ್ಸಲ್ಲಿ ಬಂದಿದೆ ಬಿಡಬೇಕು ಅಂತ ಅಂದರೆ ಬೇರೆ ಅಭ್ಯಾಸಗಳನ್ನು ರೂಢಿ ಮಾಡ್ಕೊಳ್ಳಿ. ಜೀವನದಲ್ಲಿ ಏನೆಲ್ಲ ಮಾಡಬೇಕು ಅನ್ನೋದಿದೆಯೋ ಅದೆಲ್ಲ ಮಾಡಿಬಿಡ್ಬೇಕು. ಮಾಡಿ ಆದಮೇಲೆ ನಮಗೆ ಯಾವುದು ಕೆಟ್ಟದ್ದು, ಯಾವುದು ಉಪಯೋಗ ಇಲ್ಲ ಅಂತ ಅನ್ನಿಸ್ತು ಅದನ್ನು ಬಿಟ್ಟು ಬಿಡಬೇಕು. ಯಾರು ಅದನ್ನು ಕಂಟಿನ್ಯೂ ಆಗಿ ಅದನ್ನು ಹಾಗೆ ಅಭ್ಯಾಸ ಮಾಡ್ತಾ ಇದ್ದಾರೋ, ಅದನ್ನು ಹಾಗೆ ಕಂಟಿನ್ಯೂ ನಡೆಸ್ತಾ ಇದ್ದಾರೆ ಅಂತಂದರೆ ಅವರು ನಿಜವಾಗ್ಲೂ ದೇಹದ ಒಂದು ಚಟಕ್ಕೆ ತುಂಬ ಅಡಿಕ್ಟ್ ಆಗಿದ್ದಾರೆ, ಯೋಚನೆ ಮಾಡ್ತಾ ಇಲ್ಲ. ಬುದ್ಧಿ ಇದ್ದರೂ ಅವರು ದಡ್ಡರಾಗಿದ್ದಾರೆ ಅಂತಲೇ ನಾವು ತಿಳ್ಕೊಬೋದು. ಹಾಗಾಗಿನೇ ನಾವು ಬುದ್ಧಿಜೀವಿಗಳಲ್ವ, ನಮಗೆ ಯಾವುದು ಸರಿ ಯಾವುದು ತಪ್ಪು ಅನ್ನೋದು ಖಂಡಿತ ಗೊತ್ತಾಗೇ ಆಗುತ್ತೆ. ಹಾಗಾಗಿ ಕುಡಿಯೋದು ತಪ್ಪು ಅನ್ನೋದು ನಮ್ಗೆ ಅನ್ನಿಸ್ತು ಅಂದರೆ ನಾವು ಅದನ್ನು ಬಿಟ್ಬಿಡ್ಬೇಕು. ಆಯಿತು, ಆಲ್ರೆಡಿ ಇಷ್ಟು ಇಷ್ಟು ದಿವಸ ನಾವು ಮಾಡಿದ್ದೀವಿ, ಕುಡ್ದಿದ್ದೀವಿ, ಅದರಿಂದ ಏನಾದ್ರು ಉಪಯೋಗ ಇದೆಯಾ? ಕೂತ್ಕೊಂಡು ಆರಾಮಾಗಿ ಯೋಚನೆ ಮಾಡಿ ನಿಮಗೆ ಅರ್ಥ ಆಗುತ್ತೆ ಇದರಿಂದ ಎಷ್ಟು ಲಾಭ ಇದೆ, ಎಷ್ಟು ಜೀವನಕ್ಕೆ ನಷ್ಟ ಇದೆ ಅಂತ ಹೇಳಿ.